ಕಲಘಟಗಿ ದೇಶಕ್ಕಾಗಿ ಮೋದಿ ರಾಜ್ಯಕ್ಕಾಗಿ ಜೋಶಿ ಎಂದ ಐ ಸಿ ಗೋಕುಲ್. ಕಲಘಟಗಿ ವೀರಶೈವ ಲಿಂಗಾಯತ್ ಸಮಾಜ ಎಲ್ಲ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಸಮಾಜಕ್ಕೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಹಾಗಾಗಿ ರಾಜಕೀಯವಾಗಿ ಯಾವುದೇ ವ್ಯಕ್ತಿಗೆ ಸಮಾಜ ಬೆಂಬಲಿಸುವುದಿಲ್ಲ ಎಂದು ವೀರಶೈವ ಲಿಂಗಾಯತ್ ಮಹಾಸಭಾ ತಾಲೂಕಾಧ್ಯಕ್ಷ ಐ ಸಿ ಗೋಕುಲ್ ಹೇಳಿದರು. ಪಟ್ಟಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲವು ರಾಜಕಾರಣಿಗಳು ಮತ್ತು ಸ್ವಾಮೀಜಿಗಳು ವೀರಶೈವ ಲಿಂಗಾಯತ್ ಸಮಾಜವನ್ನು ಒಡೆದು ಆಳುತ್ತಿದ್ದಾರೆ. ಸ್ವಾಮೀಜಿಗಳಾದವರು ಧರ್ಮ ಸಮಾಜ ಸಂಘಟನೆ ಮಾಡಬೇಕು ವಿನಃ ರಾಜಕೀಯಕ್ಕೆ ಇಳಿದು ಸಮಾಜ ಒಡೆಯಬಾರದು ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿಎಫ್ ಪಾಟೀಲ್ ಮಾತನಾಡಿ ಹೇಳಿದರು. ದೇಶಕ್ಕಾಗಿ ಮೋದಿ ರಾಜ್ಯಕ್ಕಾಗಿ ಜೋಶಿ ಇವರಿಗೆ ಬೆಂಬಲ ನೀಡುತ್ತೇವೆ, ನಾವು ನಿಮ್ಮ ಪರವಾಗಿ ಬರುವುದಿಲ್ಲ. ಶ್ರೀಗಳು ದಯವಿಟ್ಟು ವೀರಶೈವ ಲಿಂಗಾಯತ್ ಸಮಾಜವನ್ನು ಒಡೆದು ಹಾಕಬೇಡಿ ಎಂದರು. ಶ್ರೀಗಳು ಸಮಾಜ ಬಾಂಧವರನ್ನು ತಪ್ಪು ದಾರಿಗೆ ಎಳೆದು ಸಮಾಜವನ್ನು ಗೊಂದಲಕ್ಕೆ ಸಿಲುಕಿಸಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಲ್ಲಪ್ಪ ಪುಟ್ಟಪ್ಪನವರು, ಶಂಕರಣ್ಣ ರಾಯನಾಳ್, ಎನ್ ಕೆ ಬ್ಯಾಕಬ್ಯಾಳ್, ಬಸವರಾಜ್ ತಿಪ್ಪಣ್ಣವ್ರು, ನೀಲಕಂಠಗೌಡ ಪಾಟೀಲ್, ಉಳುವಪ್ಪ ಪಿರಣ್ಣವ್ರು, ನೀಲಪ್ಪ ಹಡಪದ್, ವಿರೂಪಾಕ್ಷಪ್ಪ ನೂಲ್ವಿ, ಶಿವಪುತ್ರಯ್ಯ ತೆಗುರುಮಠ್, ಚಂದ್ರಗೌಡ ಪಾಟೀಲ್, ಜಿಎನ್ ಗಾಳಿ ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India, Kalghatgi.
ನಮ್ಗೆ ಇಲ್ಲೇ ಅದಾರ. ಮೊನ್ನೆ ಅದು ನಮ್ಮ 110 ಸ್ವಾಮಿಗಳು ನಮ್ಮ ಪಾರ್ಟಿ ಆಫೀಸ್ ಉದ್ಘಾಟನೆ ಎಲ್ಲ ಬಂದು ನೋಡಿರಿ ನೀವು. 3000 ಮಠ ಸ್ವಾಮಿಗಳು, 12 ಮುರುಘಾಮಠ ಸ್ವಾಮಿಗಳು, ಅದು ಮತ್ತವ್ರು ಕೂಡ ಸವಣೂರು ದೊಡ್ಡ ಹುಂಜೆ ಮಠ ಸ್ವಾಮಿಗಳು, ಅನೇಕ ಸ್ವಾಮಿ ಹೆಸರು ಹೇಳೋದು ಬೇಡ, ಭಾಳಷ್ಟು ಸ್ವಾಮಿಗಳು ಬಂದು ಅಲ್ಲಿ ಆ ಕಾರ್ಯಕ್ರಮ ಬಂದು ಭಾಗವಹಿಸಲ್ಲ ಹೇಳೋಗ್ಯಾರ. ಮತ್ತು ಕೆಲವರು ಮತ್ತೆ ಈ ರೀತಿ ಒಡೆದು ಆಗತ್ತ ನಮ್ಮ ಲಿಂಗಾಯತ ಸಮಾಜಕ್ಕೆ ಅನ್ಯಾಯ ಆಗ್ತೈತಿ. ಆ ರೀತಿ ಆಗೋದು ಬೇಡ. ನಾವು ಸಮಾಜನ ಬೇರೆ, ಧರ್ಮನೇ ಬೇರೆ, ಒಂದು ರಾಜಕೀಯ ಪಕ್ಷನ ಬೇರೆ. ಆ ರೀತಿ ಒಬ್ಬರು ಮಾತಾಡೋದಕ್ಕೆ ಭಾಷಣ ಅಂತಲ್ಲ, ಅವ್ರು ಹೇಳ್ತಾರೆ ಹೇಳಿ.
ಅಂತಂದ್ರೆ ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ನಮ್ಮನ್ನು ಅವರು ಹೊಡಿತಾ ಇದ್ದಾರೆ, ರಾಜಕೀಯ ಮಂದಿಗಳು ಹೊಡಿತಾ ಇದ್ದಾರೆ. ಈಗ ಏನೈತಿಪ್ಪ, ಇದು ಜಾತ್ಯತೀತವಾಗಿ ಇಲ್ಲೇ ಎಲೆಕ್ಷನ್ದವ್ರಿಗೆ ಜಾತಿ ಬರಲ್ಲ. ಈಗ ಆ ಜಾತಿ ಈ ಜಾತಿ ಹಿಂದೆ ವಿನಯ್ ಕುಲಕರ್ಣಿ ಅವರು ಲಿಂಗಾಯತಾಗಿ ನಿಂತಿದ್ರು, ಕೊಟ್ಟಿದ್ರು. ಅವಾಗ ಎಷ್ಟು ಜನ ಅವ್ರಿಗೆ ಲಿಂಗಾಯತ ಸಪೋರ್ಟ್ ಮಾಡ್ಯಾರೋ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ನಾವು ಲಿಂಗಾಯತ ಹೆಸರು ತಗೊಂಡು ನಮ್ಮ ಲಿಂಗಾಯತರಿಗೆ ಕೊಟ್ಟಿಲ್ಲ ಮಾಡಿಲ್ಲ ಅಂತೇಳಿ ಸ್ವಾಮಿಗಳು ಆದವ್ರಿಗೆ ಹೇಳ್ಕೊಂಡು ಏನೋ ಅದನ್ನ ದುರುದ್ದೇಶ ಇಟ್ಕೊಂಡು ಏನೇನೋ ಅವರು ವೈಯಕ್ತಿಕವಾದ ಕಾರಣ ಇಟ್ಕೊಂಡು ನಾವು ಲಿಂಗಾಯತ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ. ಈಗ ಯಾವ ಲಿಂಗಾಯತ ಯಾವ ಜಾತಿಗಳದಲ್ಲ ಆಯಾ ಲಿಂಗಾಯತರ ಆಯಾ ಪಕ್ಷಕ್ಕನ್ನ ಸಪೋರ್ಟ್ ಮಾಡ್ತಾರೆ ವಿನಃ ಆ ಪಕ್ಷ ಬಿಟ್ಟು ಬೇರೆಯವರಿಗೆ ನಮ್ಮ ಸ್ವಾಮಿಗಳೊಬ್ರು ಹೇಳಿಕೆ ಕೊಟ್ಟಾರಪ್ಪ, ನಾವು ಇಮಿಡಿಯೇಟ್ ಚೇಂಜ್ ಆಗಿ ನಾವು ಬೇರೆಯವ್ರಿಗೆ ಮಾಡೋಣ ಅಂತ ಹೇಳಿ ಯಾರು ಹಂಗೆ ಮಾಡಲ್ಲ. ಎಲ್ಲರೂ ಪಕ್ಷಕ್ಕೆ ಬದ್ಧರಾಗ್ತಾರ, ಅವ್ರ್ಯಾರು ಯಾರ್ಯಾರು ಯಾವ ಪಕ್ಷದಾಗಿರ್ತಾರೆ ಆ ಪಕ್ಷಕ್ಕಾಗಿ ದುಡಿತಾರ. ಲಿಂಗಾಯತರಲ್ಲಿ ಮತ್ತೆ ಯಾರೇ ಇರಲಿ ಅವ್ರ ಪಕ್ಷಕ್ಕೆ ಬದ್ಧರಾಗ್ತಾರೆ ವಿನಃ ಸ್ವಾಮಿಗಳು ಮಾತಿಗೆ ಬದ್ಧ ಆಗೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕು.
ಭಾರತೀಯ ಜನತಾ ಪಕ್ಷದ.
ಎಲ್ಲರೂ ಮಾಡ್ಬೇಕಂತಿರ್ತಾರೆ. ನಾನು ರಾಷ್ಟ್ರ ಪ್ರಧಾನಮಂತ್ರಿನೇ ಆಗ್ಬೇಕಂತೇನೆ, CMನೂ ಆಗ್ಬೇಕಂತೇನೆ, ಆದ್ರೆ ನೀಗ್ಬೇಕಲ್ಲ, ಇಂಥ ಮಾಡುವಂಥ ಕೆಲಸ ನೀಗ್ಬೇಕಲ್ಲ, ಯಾರು ಹಿಂದೆ ಏನು ಮಾಡ್ಯಾರ ಅನ್ನೋದನ್ನು ನೋಡ್ಕೋಬೇಕಲ್ಲ. ಇವತ್ತಿನ ನಮ್ಮ ರಾಷ್ಟ್ರದ ಏಳಿಗೆಗಾಗಿ ನಮ್ಮ ನರೇಂದ್ರ ಮೋದಿ ಮಾಡಿರುವಂಥ ಕೊಟ್ಟಂಥ ಕಾರ್ಯಕ್ರಮಗಳು ಭಾಳ ಅದ್ಭುತವಾದ ಕಾರ್ಯಕ್ರಮ ಅದಾವ. ನಾವು ಬದುಕಬೇಕು, ನಮ್ಮ ಪೀಳಿಗೆ ಬದುಕಬೇಕು, ನಮ್ಮ ದೇಶ ಶಾಂತಿ ರೀತಿಯಿಂದ ಇರ್ಬೇಕಾದ್ರೆ ನಾವು ನರೇಂದ್ರ ಮೋದಿಯವರ ಕೈಗೆ ಜೋಡಿಸ್ಲೇಬೇಕು. ನಾವು ಅವ್ರ ಕೈಗೆ ಬಲಪಡಿಸ್ಬೇಕಾದ್ರೆ ನಾವು ಅವರ ಪಕ್ಷದ ಅಭ್ಯರ್ಥಿಗೆ ನಾವು ಕಲಘಟಗಿ ವೀರಶೈವ ಮಹಾಸಭಾದ ವತಿಯಿಂದ ನಾವು ಅವ್ರಿಗೆ ಬೆಂಬಲ ಮಾಡಿ ನಾವು ಅವ್ರನ್ನ ಆರಿಸಿ ತರಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಇವು ಅಲ್ಲೇ ಅಲ್ಲೇ ಸುದ್ದಿ ಮಾಧ್ಯಮದಲ್ಲಿ
ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಪಕ್ಷ ಪ್ರಹ್ಲಾದ್ ಜೋಶಿ ಅವ್ರನ್ನ ಬಿಟ್ಟು ಬೇರೆದವ್ರಿಗೆ ಟಿಕೆಟ್ ಕೊಟ್ಟರು. ಪ್ರಹ್ಲಾದ್ ಜೋಶಿ ಅವರು ಎಷ್ಟೇ ವಿನಂತಿ ಮಾಡಿದ್ರು ಕೂಡ ನಾವು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಾತನ್ನ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂತಂದ್ರೆ ತಮಗ್ ಗೊತ್ತೈತಿ, ಹಿಂದೆ ನಮ್ಮ ಸಮಾಜದ ಅದು ನನ್ನ ಸೋದರಿ ವಿಮಲಾ ಹಿರೇಮಠ ಅನ್ನೋರು ಒಬ್ಬರು ಜಿಲ್ಲಾ ಪರಿಷತ್ತಿಗೆ ಸ್ಪರ್ಧಿಸಿದಂಥ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ನಿಂದ ಸ್ಪರ್ಧಿಸಿದರು. ಸಾಕಷ್ಟು ಜಗದ್ಗುರುಗಳ ಕಡೆಯಿಂದ ನಾನು ಒತ್ತಡವನ್ನು ಕೂಡ ಹಾಕಿದ್ರು ಅವರು. ಆದ್ರೆ ಪಕ್ಷದ್ರೋಹ ಕೆಲಸವನ್ನ ನಾನು ಎಂದೂ ಮಾಡಿಲ್ಲ, ಹಿಂದೂ ಮಾಡುವುದಿಲ್ಲ, ಮುಂದೂ ಕೂಡ ಮಾಡುವುದಿಲ್ಲ. ನಾನೊಬ್ಬ ಭಾರತೀಯ ಜನತಾ ಪಕ್ಷದ ಕಟ್ಟ ಅಭಿಮಾನಿ. ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಅಡದಾವರೆಗಳಿಗೆ ನನ್ನ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸ್ತಾ, ದಯವಿಟ್ಟು ತಾವು ಸಮಾಜವನ್ನ ತಪ್ಪು ದಾರಿಗೆ ಎಳಿಬೇಡ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಂಡು, ಮೊನ್ನೆ ಜರುಗಿರ್ತಕ್ಕಂಥ ಪರಮ ಪೂಜ್ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಒಂದು ತುಲಾಭಾರ ಏನು ಹುಬ್ಬಳ್ಳಿ ನೆಹರು ಮೈದಾನದಲ್ಲಿ ಜರುಗಿತು, ಅದಕ್ಕೆ ಸಾಕಷ್ಟು ಲಕ್ಷಗಟ್ಟಲೆ ದೇಣಿಗೆಯನ್ನು ಕೂಡ ನಾನು ಕೊಟ್ಟಿದ್ದೀನಿ. ಅದಕ್ಕಾಗಿ ದಯವಿಟ್ಟು ಮಹಾಸ್ವಾಮಿಗಳು ಈ ಒಂದು ಸಂದರ್ಭದಲ್ಲಿ ಸಮಾಜವನ್ನ ಇಕ್ಕಟ್ಟಿಗೆ ಸಿಲುಕಿಸಬಾರದು ಅಂತೇಳಿ ಅವರ ಪಾದಗಳಿಗೆ ಬಿದ್ದು ಬೇಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು 200 ಚಿಲ್ಲದ ವೀರಶೈವ ಲಿಂಗಾಯತರಂದ್ರೆ ನಮ್ಗೆ ಯಾರು ಪಾರ್ಟಿ ಟಿಕೆಟ್ ಅವ್ರಿಗೆ ನಾವು ಬೆಂಬಲವನ್ನು ಕೊಡ್ತೇವೆ ಇವತ್ತಿನ ಇದ್ರೊಳಗೆ.
ಪೂಜ್ಯ ಶ್ರೀ ಸ್ವಾಮೀಜಿಗಳ ಪಾದಕಮಲದಲ್ಲಿ ಕೊಡಮಟ್ಟು ಈ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಇವತ್ತು
ಅವರು ತಮ್ಮ ಅಭಿಪ್ರಾಯಕ್ಕೆ ತಿಲಾಂಜಲಿಯನ್ನು ಇಟ್ಟು ಮುಂಬರುವ ದಿನಗಳಲ್ಲಿ ಬರ್ತಕ್ಕಂಥ ನಮ್ಮ ಪ್ರಹ್ಲಾದ್ ಜೋಶಿಯವರ BJPಯ ಪಕ್ಷಕ್ಕೆ ಒಂದು ಒಳ್ಳೆಯ ವಾತಾವರಣವನ್ನು, ಸೂಚನೆಗಳನ್ನು ಕೊಟ್ಟು ಒಳ್ಳೆಯದನ್ನಾಗಿ ಮಾಡಿರಿ. ಅವರು ಏನೇ ಬೇಡಿಕೆಗಳಿದ್ರೂ ಡೈರೆಕ್ಟ್ ಆಗಿ ಎಲೆಕ್ಷನ್ ಆದ ನಂತರ ಅದನ್ನು ಮಾತಾಡಿ ಬಗೆಹರಿಸ್ಕೋಬಹುದು. ಯಾಕಂದರೆ ಜೀವನದೊಳಗೆ ಯಾರು ಹಾಗೆ ಹುಟ್ಟುತ್ತಾನೋ ಹಾಗೆ ಸಾಯ್ತಾನೆ. ಹುಟ್ಟು ಸಹಜ, ಸಾಯುವುದು ನಿಶ್ಚಿತ. ಆ ಹುಟ್ಟು ಸಾವಿನ ನಡುವೆ ನಮ್ಮ ಬದುಕು ನಿಸ್ಸಾರವಾಗಬಾರ್ದು, ನಿಷ್ಪ್ರಯೋಜಕವಾಗಬಾರ್ದು. ನಾವು ಸತ್ಪಥದ ಕಡೆಗೆ ನಮ್ಮ ಜೀವನವನ್ನು ಒಯ್ಯಬೇಕು. ಗುರು ಆದವನು ಕತ್ತಲೆಯಿಂದ ಬೆಳಕಿನೆಡೆಗೆ ತರುವಂಥವನೇ ನಿಜವಾದ ಗುರು. ಆ ಗುರುವಿನ ಒಂದು ವಾತಾವರಣ ಎಲ್ಲ ಕಡೆ ಒಳ್ಳೆಯ ರೀತಿಯಲ್ಲಿ.